Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಕೆಪಿಎಸ್ಸಿ ಕಡೆಯಿಂದ ಇತ್ತೀಚೆಗೆ ನೋಟಿಫಿಕೇಶನ್ ಆಗಿದೆ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ. ಅದರಲ್ಲೂ ಬಹಳ ಮುಖ್ಯವಾಗಿ ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಗೆಜೆಟೆಡ್ ಮ್ಯಾನೇಜರ್ ಅಥವಾ ಪತ್ರಾಂಕಿತ ವ್ಯವಸ್ಥಾಪಕರು ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಎನ್ನುವಂತಹ ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ. ಆಲ್ಮೋಸ್ಟ್ HK ಮತ್ತೆ ನಾನ್ HK ಎರಡು ಸೇರಿ 40 ಹುದ್ದೆಗಳಿದಾವೆ. ಸೊ ಈ ಹುದ್ದೆ ಪಡಿಬೇಕು ಅಂತಂದ್ರೆ ನಿಮಗೆ ಈ ಒಂದು ನಿರ್ದಿಷ್ಟ ಪತ್ರಿಕೆಯಲ್ಲಿ ಸ್ಪೆಸಿಫಿಕ್ ಪೇಪರ್ ಅಲ್ಲಿ ಬಹಳ ಒಂದು ಪಾಂಡಿತ್ಯವನ್ನು ಸಾಧಿಸಲೇಬೇಕಾಗತ್ತೆ. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂಗೆ ಮೂರನೇ ವಿಡಿಯೋ ಇದಾಗಿರುತ್ತೆ. ಈ ವಿಡಿಯೋದಲ್ಲಿ Indira Sawhney court case versus Union of India ಏನು ಕೋರ್ಟ್ ಕೇಸ್ ಇದೆ, ಸೊ ಅದನ್ನ ಅಧ್ಯಯನ ಮಾಡೋಣ. ಬಹಳ ಮುಖ್ಯವಾಗಿ OBCಗೆ 27% ರಿಸರ್ವೇಶನ್ ಅಂತ ನಿಮ್ಗೇನು ಗೊತ್ತಿದೆ ಇವತ್ತು, ಸೊ ಅದು ಯಾವ ತರ ಬಂತು, ಹಾಗೇನೆ ಟೋಟಲ್ ಆಗಿ ಈ ಒಂದು OBCಗೆ 27% ರಿಸರ್ವೇಶನ್ ಅಥವಾ ಟೋಟಲ್ ಆಗಿ ಇಂದಿರಾ ಸಹಾನಿ ಕೇಸ್ ತೀರ್ಪಿನ ಬಗ್ಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಏನೆಲ್ಲ ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆಪಿಎಸ್ಸಿ ಗ್ರೂಪ್ ಬಿ ವೃಂದದ ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡಿ ಈ ಒಂದು ಹುದ್ದೆ ಬಹಳ ಅತ್ಯುನ್ನತ ಹುದ್ದೆ ಆಗಿರುತ್ತೆ. ಆಲ್ಮೋಸ್ಟ್ ಒಂದು KAS level ನ ಹುದ್ದೆ. ಹಾಗೆ ಯಾವುದೇ ರೀತಿ ಇಂಟರ್ವ್ಯೂ ಎಲ್ಲ ಇರೋದಿಲ್ಲ. ನಿಮಗೇನು ಎರಡು ಪೇಪರ್ಗಳಿರ್ತವೆ. ಮೊಟ್ಟ ಮೊದಲನೇದಾಗಿ GK paper and ಇನ್ನೊಂದು ಸ್ಪೆಸಿಫಿಕ್ ಪೇಪರ್, ನಿರ್ದಿಷ್ಟ ಪತ್ರಿಕೆ. ಪ್ರತಿಯೊಂದು ಪೇಪರಿಗೆ 300 300 300 300 ಮಾರ್ಕ್ಸ್ ಇರ್ತವೆ. ಸೊ ಚೆನ್ನಾಗಿ ಓದ್ಕೊಳ್ಳಿ. ಹಾಗೆ I hope ನೀವೆಲ್ಲ ತುಂಬಾ ಚೆನ್ನಾಗಿ ಓದ್ತಾ ಇದ್ದೀರಾ ಅಂತ ಹೇಳಿ ಭಾವಿಸ್ತೇವೆ. ನೋಡಿ, ಅರ್ಜಿ ಹಾಕುವಂತಹ ದಿನಾಂಕ ನಿಮಗೆ ಮರ್ತು ಹೋಗಿದ್ರೆ ಏಪ್ರಿಲ್ 15ನೇ ತಾರೀಕಿಂದ ನೀವು ಅಪ್ಲಿಕೇಶನ್ ಹಾಕ್ಬೋದು, ಇದೇ ಮಂತ್ 15ನೇ ತಾರೀಕಿನಿಂದ. ಹಾಗೆ ಮೇ 14ನೇ ತಾರೀಕುವರೆಗೆ ಲಾಸ್ಟ್ ಡೇಟ್ ಇರುತ್ತೆ. ಹಾಗೇನೆ ಶುಲ್ಕ ಪಾವತಿಗೆ ಕೊನೆಯ ದಿನಾಂಕ ಅವತ್ತೇ 14 ಮೇ ಇರುತ್ತೆ. ಹಾಗೆ ಎಕ್ಸಾಮ್ ನೋಡಿ ಬಹಳ ಇಂಪಾರ್ಟೆಂಟ್, ಆಗಸ್ಟ್ 11ನೇ ತಾರೀಕಿಗೆ HK ಅಭ್ಯರ್ಥಿಗಳಿಗೆ ಎಕ್ಸಾಮ್ ಇರುತ್ತೆ. ಈ ಕನ್ನಡ ಭಾಷಾ ಪತ್ರಿಕೆ ಮತ್ತೆ ಸಾಮಾನ್ಯ ಪತ್ರಿಕೆ. ಹಾಗೇನೆ ನಿರ್ದಿಷ್ಟ ಪತ್ರಿಕೆ ಏನಿರುತ್ತೆ ಅಲ್ಲಿಂದ ಒಂದು 20 ಡೇಸ್ ಆದ್ಮೇಲೆ ನಿಮಗೆ ನಿರ್ದಿಷ್ಟ ಪತ್ರಿಕೆಯನ್ನು ಇಡಲಾಗುತ್ತೆ. ಸೊ ನಿಮಗೆ ಬಹಳ ಸಫಿಶಿಯಂಟ್ ಟೈಮ್ ಸಿಕ್ಕಿದೆ ಅಂತೇಳಿ ಭಾವಿಸ್ತೇವೆ. ಸೊ ಹಾಗಾಗಿ ಈ ಹುದ್ದೆ ಪಡಿಬೇಕು ಅಂತಂದ್ರೆ ನಿಮ್ಗೆ ಆಯ್ತಾ ತುಂಬಾನೇ ಹಗಲಿರುಳು ಓದ್ಬೇಕಾಗತ್ತೆ. Because ಯಾವುದೇ ಒಂದು ಡಿಗ್ರಿಯನ್ನು ಹೊಂದಿರುವಂತಹ ಹುದ್ದೆ ಆಗಿರೋದ್ರಿಂದ, ಅಂತಹ ಅಭ್ಯರ್ಥಿಗಳಿಗೆ ಹುದ್ದೆ ಆಗಿರೋದ್ರಿಂದ, ಸೊ ಸಹಜವಾಗಿ ಎಲ್ಲಾ ಆಸ್ಪಿರೆಂಟ್ಸ್ಗಳು ಈ ಹುದ್ದೆಗೆ ತಯಾರಿಯನ್ನು ನಡೆಸ್ತಿರ್ತಾರೆ. ಸೊ ಹಾಗಾಗಿ ಆಯ್ತಾ ಡೈಲಿ ಒಂದು 4 to 5 hours ಚೆನ್ನಾಗಿ ಓದ್ಕೊಳ್ಳಿ. ಹಾಗೇನೆ ಬಹಳ ಮುಖ್ಯವಾಗಿ ಈ ವಿಡಿಯೋ ಮಾಡ್ತಾ ಇರುವಂತಹ ಉದ್ದೇಶ ಏನು ಅಂತ ಹೇಳಿ ನೋಡೋದಾದ್ರೆ, ನೋಡಿ ಹುದ್ದೆ ಹೆಸರನ್ನ ಅರ್ಥ ಮಾಡ್ಕೊಳ್ಳಿ, ಗೆಜೆಟೆಡ್ ಮ್ಯಾನೇಜರ್ ಅಂತ ಹೇಳಿ ಕರೀತಾರೆ. ಗೆಜೆಟೆಡ್, ನಾಳೆ ನೀವು ಅಪಾಯಿಂಟ್ ಆಯ್ತು ಅಂತಂದ್ರೆ ನಿಮ್ಮನ್ನ ಪತ್ರಾಂಕಿತ ಅಥವಾ ಗೆಜೆಟೆಡ್ ಆಫೀಸರ್ ಅಂತ ಹೇಳಿ ಕರೀತಾರೆ. ಅಥವಾ ಇಡೀ ಒಂದು ತಾಲೂಕಿಗೆ ನೋಡಿ taluka backward class welfare officer ಅಂತ ಹೇಳಿ ನಿಮ್ಮನ್ನ ಕರೀತಾರೆ.
ಆಯ್ತಾ? ನೋಡಿ, ಈ ತರ ಅತ್ಯುನ್ನತ ಒಂದು ಹುದ್ದೆಗೆ ನೀವು ತಯಾರಿ ನಡೆಸಬೇಕು ಅಂತಂದ್ರೆ ಆ ತರ ಮೆಂಟಾಲಿಟಿನೇ ಇರ್ಬೇಕಾಗತ್ತೆ ನಿಮ್ಗೆ. ಆಯ್ತಾ? ಎದ್ರೆ ಕುಂತ್ರೆ ನಿಂತ್ರೆ ನೀವು ಈ ಒಂದು ಡಿಪಾರ್ಟ್ಮೆಂಟ್ಗಳ ಏನು ಸಿಲೆಬಸ್ ಇರುತ್ತೆ ಅದ್ರ ಬಗ್ಗೆನೇ ನೀವು ಯೋಚನೆ ಮಾಡಿದ್ರೆ ಮಾತ್ರ ಅಪಾಯಿಂಟ್ ಆಗೋದಕ್ಕೆ ಸಾಧ್ಯ. ಸೊ ಹಾಗಾಗಿ ನಿರ್ದಿಷ್ಟ ಪತ್ರಿಕೆ ಅಥವಾ ಸ್ಪೆಸಿಫಿಕ್ ಪೇಪರ್, ನೋಡಿ, ಸಬ್ಜೆಕ್ಟ್ ಫಾರ್ ಸ್ಪೆಸಿಫಿಕ್ ಪೇಪರ್, ಇದ್ರ ಮೇಲೆ ಹಿಡಿತ ಸಾಧಿಸಲೇಬೇಕಾಗತ್ತೆ. ಹಾಗಾಗಿ ಅದೇ ಉದ್ದೇಶದಿಂದ ನಿಮಗೆ ಈ ವಿಡಿಯೋಗಳನ್ನ ತರ್ತಾ ಇದ್ದೇವೆ. ಸೊ ನಿರ್ದಿಷ್ಟ ಪತ್ರಿಕೆಯಲ್ಲಿ ಟೋಟಲ್ ಆಗಿ 15 ಪಾಠಗಳಿದಾವೆ, 15 ಘಟಕಗಳಿದಾವೆ, ಯೂನಿಟ್ಗಳಿದಾವೆ. ಸೊ ಅದರಲ್ಲಿ ರಿಸರ್ವೇಶನ್ ಇನ್ ಇಂಡಿಯಾ ಅಂತೇನಿದೆ, ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಅಂತೇನಿದೆ, ಅದರ ಮೇಲೆ ಇದು ಮೂರನೇ ವಿಡಿಯೋ ಇದಾಗಿರುತ್ತೆ. ಹಾಗಾದ್ರೆ ಇನ್ನ ಎರಡು ವಿಡಿಯೋ ನಾವು ಎಲ್ಲಿ ನೋಡ್ಬೋದು ಅಂತ ನೀವು ಕೇಳೋದಾದ್ರೆ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಮತ್ತೆ ಕಮೆಂಟ್ ಸೆಕ್ಷನ್ಗಳಲ್ಲಿ backward class welfare officer video ಅಥವಾ KPSC group B all videos ಅಂತೇಳಿ ಒಂದು ಲಿಂಕ್ ಹಾಕಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಆದ್ಮೇಲೆ ನೋಡಿ. ಹಾಗೆ ಯಾರು ಈ ಒಂದು ನಿರ್ದಿಷ್ಟ ಪತ್ರಿಕೆ ಮೇಲೆ ಹಿಡಿತವನ್ನು ಸಾಧಿಸ್ತೀರಾ, ಯಾರು ಸಂಪೂರ್ಣವಾಗಿ ನೀಟಾಗಿ ಅಧ್ಯಯನವನ್ನು ಮಾಡಿಕೊಂಡು ಯಾವ ತರನೇ ಪ್ರಶ್ನೆ ಕೇಳಲಿ ಈ ಪತ್ರಿಕೆ ಮೇಲೆ, ಆ ತರ ನೀವು ಕಾನ್ಫಿಡೆಂಟ್ ಆಗಿ ರೆಡಿ ಆಗ್ತೀರಾ, ಖಂಡಿತವಾಗಿಯೂ ನಿಮ್ಮ ಹುದ್ದೆ ನಿಮ್ಮ ಕೈಯಲ್ಲಿ ಅಂತ ಹೇಳ್ಬೋದು. ನೋಡಿ, GK ಸಮುದ್ರ ತರ, ಸಾಗರ ತರ, ಎಷ್ಟು ಓದಿದ್ರು ಎಷ್ಟು ನೋಡಿದ್ರು ಕಡಿಮೆನೆ, ಬಟ್ ನಿರ್ದಿಷ್ಟ ಪತ್ರಿಕೆ ಆ ತರ ಅಲ್ಲ, ಸರಿನಾ? 15 ಪಾಠಗಳಿದಾವೆ. ಈ 15 ಯೂನಿಟ್ಗಳನ್ನ ಚೆನ್ನಾಗಿ ಓದ್ಕೊಂಡ್ಬಿಟ್ರೆ ಏನಾಗುತ್ತೆ, ನಿಮ್ಮ ಜಾಬ್ ಕನ್ಫರ್ಮ್ ಅಂತ ನಾವು ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಅವಕಾಶವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಆ ಒಂದು ನಿಮ್ಮ ಕನಸಿಗೆ ನನಸು ಮಾಡೋದಕ್ಕೆ ನಮ್ಮ ಚಾನಲ್ ಕಡೆಯಿಂದನೂ ನಿಮಗೆ ಫ್ರೀ ವಿಡಿಯೋಸ್ಗಳು ಬರ್ತಾ ಇರ್ತವೆ. ಇದು ಮೂರನೇ ವಿಡಿಯೋ ಆಗಿರುತ್ತೆ. ತುಂಬಾ ಆಸ್ಪಿರೆಂಟ್ಸ್ಗಳು ಆಲ್ರೆಡಿ 2 ವಿಡಿಯೋಗಳನ್ನು ಮಾಡಿದ್ದೇವೆ ರಿಸರ್ವೇಶನ್ ಇನ್ ಇಂಡಿಯಾ ಆಧಾರದ ಮೇಲೆ. ಈ ಒಂದು ವಿಡಿಯೋ ಇದ್ರ ಸಬ್ಜೆಕ್ಟ್ ನ ಮೇಲೆ ತುಂಬಾ ಜನ ಅದನ್ನ ಮೆಚ್ಕೊಂಡಿದ್ದೀರಾ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ದೀರಾ, ಆಯ್ತಾ? ನಿಮ್ಗೆಲ್ಲ thank you. So ಇದೇ ತರ ನಿಮ್ಮ ಸಪೋರ್ಟ್ ಇರಲಿ. Let's begin aspirants. ಇವತ್ತಿನ ಒಂದು ಪಾಠವನ್ನ ನೋಡೋಣ. Indira Sawhney versus Union of India ಎನ್ನುವಂತಹ ಕೇಸ್. ಯಾವ ತರ ನಾವು ವಿಡಿಯೋದ ಆರಂಭದಲ್ಲೇ ಹೇಳಿದ ಹಾಗೆ OBCಗೆ 27% ರಿಸರ್ವೇಶನ್ ಏನಿದೆ ಅದು ಯಾವ ತರ ನಮ್ಮ ಭಾರತದಲ್ಲಿ ಜನ್ಮ ತಳೀತು ಅನ್ನೋದನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಯಾಕಂತ ಹೇಳಿ ನೋಡೋದಾದ್ರೆ ನೀವು ನೋಡಿ, ಇಡೀ ಒಂದು ತಾಲೂಕಿನ welfare officer, backward class welfare officer ಆಗಿರ್ತೀರ. ಅದರ ನಾಲೆಜ್ ನಿಮಗೆ ಪ್ರತಿಯೊಂದು ಮೀಸಲಾತಿ ಏನ್ ಹೇಳುತ್ತೆ, ಯಾವ ತರ ಬಂತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅದ್ರ ಬಗ್ಗೆ ಏನೆಲ್ಲ ಹೇಳುತ್ತೆ, ಸರ್ವೋಚ್ಚ ನ್ಯಾಯಾಲಯ ಏನೇನು ಹೇಳುತ್ತು, ಎಲ್ಲ ನಾಲೆಜ್ ನಿಮಗೆ ಇರಬೇಕಾಗತ್ತೆ. ಎಸ್, ಓಕೆ ಆಸ್ಪಿರೆಂಟ್ಸ್, ಮೊಟ್ಟ ಮೊದಲನೇದಾಗಿ ನಾವು ನೋಡ್ತಾ ಹೋಗೋಣ ಇಂದಿರಾ ಸಹಾನಿ ಕೇಸ್ ಯಾವ ತರ ಬಂತು. ಅದಕ್ಕಿಂತ ಮುಂಚೆ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಏನಿದೆ ಅದರ ಮೇಲೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನೆಲ್ಲ ಹೇಳುತ್ತೆ ಅಂತೇಳಿ. ಓಕೆ ಆಸ್ಪಿರೆಂಟ್ಸ್, ನೋಡಿ, ಭಾರತ ಸಂವಿಧಾನದ ಆರ್ಟಿಕಲ್ 15 ಮತ್ತೆ 16 ಏನ್ ಮಾತನಾಡುತ್ತೆ ಅಂತ ಹೇಳಿ ನೋಡೋದಾದ್ರೆ, ಈ ಒಂದು ತಾರತಮ್ಯ ಮಾಡಬಾರ್ದು ಅಂತ ಹೇಳಿ ಪ್ರಾಹಿಬಿಷನ್ ಆಫ್ ಡಿಸ್ಕ್ರಿಮಿನೇಷನ್ ಬಗ್ಗೆ ಮಾತನಾಡುತ್ತೆ. ಅದು ಎದರ ಮೇಲೆ, ಜಾತಿ ಆಧಾರದ ಮೇಲೆ, ಲಿಂಗದ ಆಧಾರದ ಮೇಲೆ, ಪ್ಲೇಸ್ ಆಫ್ ಬರ್ತ್ ಆಧಾರದ ಮೇಲೆ, ರಿಲಿಜನ್ ಆಧಾರದ ಮೇಲೆ ಯಾರನ್ನು ಎಲ್ಲಿನೂ ಇವನ್ ಕೆಲಸ ಮಾಡುವಂತ ಸ್ಥಳದಲ್ಲಿನೂ ತಾರತಮ್ಯ ಮಾಡುವ ಹಾಗಿಲ್ಲ. ಸೊ ಅದೇ ಆರ್ಟಿಕಲ್ಗಳು ಮುಂದುವರಿತಾ ಮುಂದುವರಿತಾ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಬಹಳ ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಗಳನ್ನ ನಿಮ್ಗೆ ಹೇಳ್ತಾ ಇದ್ದೇವೆ, ನೆನ್ಪಿಟ್ಕೊಳ್ಳಿ. ಆರ್ಟಿಕಲ್ 15.4 ಏನ್ ಹೇಳುತ್ತೆ? ಸ್ಪೆಷಲ್ ಪ್ರಾವಿಷನ್ ಕೊಡಬೇಕು SC, ST ಮತ್ತು ಸೋಷಿಯಲ್ ಎಜುಕೇಶನಲಿ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗಳಿಗೆ. ಅರ್ಥ ಮಾಡ್ಕೊಳ್ಳಿ, 15.4 ಏನ್ ಹೇಳುತ್ತೆ? ವಿಶೇಷವಾಗಿರುವಂತಹ ಉದ್ಯೋಗಗಳಲ್ಲಿ ಮೀಸಲಾತಿ ವ್ಯವಸ್ಥೆಯನ್ನು ಕೊಡಬೇಕಾಗತ್ತೆ. ಯಾರ್ಯಾರಿಗೆ? SC, ST ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಅಂತ ಹೇಳಿ, ಆಯ್ತಾ? ಅದು ಎಸ್ಪೆಷಲಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಿಗೆ ಅಂತೇಳಿ ಹೇಳುತ್ತೆ 15.4ರಲ್ಲಿ. ಹಾಗೆ 16.4 ನೋಡಿ, 16.4 ನೋಡಿ, ಬಹಳ ಇಂಪಾರ್ಟೆಂಟ್ ಆರ್ಟಿಕಲ್. ಏನಂತ ಹೇಳುತ್ತೆ? ಈ ಆಯ್ತಾ, ಸರ್ಕಾರ ಏನ್ ಮಾಡ್ಬೇಕಾಗತ್ತೆ? ಐಡೆಂಟಿಫಿಕೇಶನ್ ಮಾಡ್ಬೇಕಾಗತ್ತೆ. ಐಡೆಂಟಿಫಿಕೇಶನ್ ಯಾವ್ದನ್ನ ಮಾಡ್ಬೇಕಾಗತ್ತೆ? ಸಮಾಜದಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಗಳು ಯಾವ್ಯಾವ ಇದಾವೆ, ಅದು ಬಹಳ ಮುಖ್ಯವಾಗಿ ಜಾತಿ ಆಧಾರಿತ ತಾರತಮ್ಯಕ್ಕೆ ಒಳಗಾಗಿ ಹಿಂದುಳಿದ ವರ್ಗಗಳು ಯಾವ್ಯಾವ ಇದಾವೆ ನೋಡಿ. ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಹೇಳ್ತಾ ಇದ್ದಾರೆ, ಹಿಂದುಳಿದ ವರ್ಗಗಳು ಯಾವ್ಯಾವ ಇದಾವೆ ಅಂತ ಹೇಳಿ ಅದನ್ನ ಐಡೆಂಟಿಫೈ ಮಾಡಿ. ಹಾಗೇನೆ ಈ ಎಕನಾಮಿಕ್ ಬೇಸಿಸ್ ಮೇಲೆ ಮಾಡೋದಕ್ಕಿಂತ ಕ್ಯಾಸ್ಟ್ ಮೇಲೆ ಯಾರ್ಯಾರು ಹಿಂದುಳಿದ ವರ್ಗಗಳು ಅಂತ ಕನ್ಸಿಡರ್ ಆಗಿದ್ದಾವೆ ಅದನ್ನ ಐಡೆಂಟಿಫೈ ಮಾಡಿ, ಜೊತೆಗೆ ಕ್ಯಾಸ್ಟ್ ಅನ್ನ ನೋಡೋದ್ರ ಜೊತೆಗೇನೆ ಇನ್ನು ಉಳಿದಂತಹ ಕೆಲವೊಂದು ಕನ್ಸಿಡರೇಷನ್ಗಳನ್ನ ಮಾಡಬಹುದು ಅಂತೇಳಿ 16.4 ಹೇಳುತ್ತೆ. ಯಾಕೆ ಹೇಳ್ತಾ ಇದೀವಿ ಈ ಎಲ್ಲ ಆರ್ಟಿಕಲ್ಸ್ಗಳ ಹೆಸರುಗಳನ್ನ ಅಂತ ಹೇಳಿ ನೋಡೋದಾದ್ರೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಹಾಗೇನೆ ಎಕ್ಸಾಮ್ ಅಲ್ಲಿ ಕೇಳೋದ್ರ ಜೊತೆ ಜೊತೆಗೇನೆ ಇಂದಿರಾ ಸಹಾನಿ ಕೇಸ್ ಏನಿದೆ ಅಲ್ವಾ, ಎಸ್, OBCಗೆ 27% ರಿಸರ್ವೇಶನ್ ಬಂತಲ್ವಾ, ಎಸ್, ಸೊ ಈ ಆರ್ಟಿಕಲ್ಸ್ ಗಳ ಆಧಾರದ ಮೇಲೆನೆ ಬಂದಿದೆ. ಸರಿನಾ ಫ್ರೆಂಡ್ಸ್? ಸೊ ಹಾಗಾಗಿ ಬಹಳ ಕೇರ್ಫುಲ್ ಆಗಿ ನೀವು ಕೇಳಿಸ್ಕೋಬೇಕಾಗತ್ತೆ ಈ ಎಲ್ಲಾ ಆರ್ಟಿಕಲ್ಸ್ ಗಳನ್ನ. ಹಾಗೇನೆ ಬಹಳ ಮುಖ್ಯವಾಗಿ ಆರ್ಟಿಕಲ್ 340, ಎಸ್, ಆರ್ಟಿಕಲ್ 340 ಏನ್ ಹೇಳುತ್ತೆ ಅಂತ ಹೇಳಿ ನೋಡೋದಾದ್ರೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾದವರು, ಓಕೆ, ಭಾರತದ ರಾಷ್ಟ್ರಪತಿಗಳು ಏನ್ ಮಾಡ್ಬೋದು, ಈ ತಮಗೆ ಸೋಷಿಯಲಿ ಎಜುಕೇಶನಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಯಾವ್ಯಾವ ಇದಾವೆ ಸಮಾಜದಲ್ಲಿ ಅಂತ ಹೇಳಿ ಐಡೆಂಟಿಫೈ ಮಾಡೋಕ್ಕೋಸ್ಕರ ತಮ್ಮ ಹತ್ರ ಒಂದು ಪವರ್ ಇರುತ್ತಂತೆ, ಆಯ್ತಾ? ಆ ಪವರ್ನ ಯೂಸ್ ಮಾಡ್ಕೊಂಡು ಏನ್ ಮಾಡ್ಬೋದು ಅವರು, ಈ ಒಂದು ಕಮಿಟಿಗಳನ್ನ ಅವರು ನೇಮಕ ಮಾಡ್ಬೋದು. ಆ ಕಮಿಟಿಗೆ ಅಧಿಕಾರವನ್ನು ಕೊಡ್ಬೋದು ದ್ಯಾಟ್ ಹೋಗಿ ಸಮಾಜದಲ್ಲಿ ಯಾರ್ಯಾರು ಶೈಕ್ಷಣಿಕವಾಗಿ ಎಜುಕೇಶನಲ್ಲಿ ಬ್ಯಾಕ್ವರ್ಡ್ ಉಳ್ಕೊಂಡಿದ್ದಾರೆ, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ, ಅವ್ರನ್ನ ಆ ವರ್ಗಗಳನ್ನ ಪಟ್ಟಿ ಮಾಡ್ಕೊಂಡ್ ಬನ್ನಿ. ಆ ತರ ಅಧಿಕಾರವನ್ನ ಆರ್ಟಿಕಲ್ 340 ಪ್ರೆಸಿಡೆಂಟ್ ಅವರಿಗೆ ಕೊಟ್ಟಿರುತ್ತೆ. ಆ ಪ್ರೆಸಿಡೆಂಟ್ ಅವ್ರನ್ನು ಸಹ ಆರ್ಟಿಕಲ್ 16.4 ಅನ್ನ ಬಳಸ್ಕೊಂಡೇ ಏನ್ ಮಾಡಿರ್ತಾರೆ, ಈ ತರ ಕಮಿಟಿಗಳನ್ನ ನಿರ್ಧಾರ ಮಾಡುವಂತಹ ಒಂದು ಪವರ್ ಅನ್ನ ಅವರು ಹೊಂದಿರ್ತಾರೆ ಆಸ್ಪಿರೆಂಟ್ಸ್. ಸೊ ಎಲ್ಲ ಆರ್ಟಿಕಲ್ಸ್ ಗಳನ್ನ ಒಂದ್ ಕಡೆ ಬರೆದಿಟ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳೇ ಕೇಳ್ತಾರೆ. ಹಾಗೇನೆ ಆರ್ಟಿಕಲ್ 46 ಈ ಒಂದು ಮೀಸಲಾತಿ ವ್ಯವಸ್ಥೆ ಬಗ್ಗೆ ನೋಡಿ ಇದೇನ್ ಹೇಳುತ್ತೆ, ಇದನ್ನ directive principle of the state policy ಅಂತ ಹೇಳ್ತಾರೆ, ನಿರ್ದೇಶಕ ತತ್ವಗಳು ಅಂತ ಕನ್ನಡದಲ್ಲಿ ಹೇಳ್ತಾರೆ. ನೋಡಿ ಇಲ್ಲಿ ಏನಾಗಿದೆ ಅಂತ ಹೇಳಿ ನೋಡೋದಾದ್ರೆ, ಇದು ಸರ್ಕಾರಕ್ಕೆ ನಿರ್ದೇಶನ ಕೊಡ್ತಾ ಇದೆ, ಡೈರೆಕ್ಷನ್ ಕೊಡ್ತಾ ಇದೆ that state ಏನ್ ಮಾಡ್ಬೇಕು. ಸ್ಟೇಟ್ ಅಂದ್ರೆ ಇಲ್ಲಿ ರಾಜ್ಯಗಳು ಅಲ್ಲ, ದೇಶ, ಸರ್ಕಾರ ಏನ್ ಮಾಡ್ಬೇಕಾಗತ್ತೆ, ಕೇಂದ್ರ ಸರ್ಕಾರ should promote ಮಾಡ್ಬೇಕಾಗತ್ತೆ. ಯಾರನ್ನ? ಶೈಕ್ಷಣಿಕವಾಗಿ ಹಾಗೆ ಆರ್ಥಿಕವಾಗಿ ಏನು ವೀಕ್ ಅಂತ ಅನಿಸ್ತಾರೆ ನೋಡಿ, ಶೈಕ್ಷಣಿಕವಾಗಿ ಹಾಗೆ ಎಕನಾಮಿಕಲಿ ಇಂಟ್ರೆಸ್ಟ್ ಅನ್ನ ಕಾಪಾಡೋದಕ್ಕೆ ಯಾರ್ದು ವೀಕ್ ಕಮ್ಯುನಿಟೀಸ್ ಅಥವಾ ವೀಕರ್ ಸೆಕ್ಷನ್ ಅಂತ ನಾವೇನ್ ಹೇಳ್ತೇವೆ, ಬಹಳ ಮುಖ್ಯವಾಗಿ SC ST ಅವ್ರದ್ದು. ಸೊ ಎಕ್ಸ್ಪ್ಲಾಯ್ಟೇಷನ್ ಏನ್ ನಡೀತಾ ಇದೆ ಅದನ್ನ ತಡೆಯೋದಿಕ್ಕೆ ಕೆಲವೊಂದು ಪ್ರೋಗ್ರಾಮ್ಗಳನ್ನ, ಕೆಲವೊಂದು ವ್ಯವಸ್ಥೆಯನ್ನ ಅವರಿಗೆ ಕೊಡಬೇಕಾಗತ್ತೆ, ಪ್ರಮೋಟ್ ಮಾಡಬೇಕಾಗತ್ತೆ ಅಂತ ಹೇಳಿ ಆರ್ಟಿಕಲ್ 46 ಸಹ ಹೇಳುತ್ತೆ. ಸೊ ಆರ್ಟಿಕಲ್ 46 ಹೇಳೋದು ಅದೇ, ಆರ್ಟಿಕಲ್ 16.4 ಹೇಳೋದು ಅದನ್ನು ಒಂದೇ ಆಯ್ತಾ. ಮೀಸಲಾತಿ ವ್ಯವಸ್ಥೆಯನ್ನು ಕೊಡಬೇಕು, ಅವರ ಪ್ರಮೋಟ್ ಅನ್ನ ಮಾಡಬೇಕು. ಎಸ್ಪೆಷಲಿ ನೋಡಿ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಹೇಳಿದ್ದಾರೆ, ಆದರೆ ಯಾವ SC ST ಅಂತ ಗೊತ್ತು, ಬಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ 16.4 ಅಲ್ಲಿ ಹೇಳಿದ್ದಾರೆ, ಬಟ್ ಯಾವ ಬ್ಯಾಕ್ವರ್ಡ್ ಕ್ಲಾಸಸ್ ಆ ತರ ಎಲ್ಲ ಹೇಳಿಲ್ಲ. ಸೊ ಹಾಗಾಗಿ ಪ್ರೆಸಿಡೆಂಟ್ ಆಫ್ ಇಂಡಿಯಾದವರು ಏನ್ ಮಾಡ್ಬೇಕಾಗತ್ತೆ, ಆರ್ಟಿಕಲ್ 340 ಬಳಸಿಕೊಂಡು ತಮಗೆ ಸಮಾಜದಲ್ಲಿ ಯಾರ್ಯಾರು ಹಿಂದುಳಿದಿದ್ದಾರೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ SC BC ಅನ್ನ ಐಡೆಂಟಿಫೈ ಮಾಡೋದಕ್ಕೆ ಕಮಿಟಿಯನ್ನ ಅವ್ರು ಏನ್ ಮಾಡ್ಬೋದು, ಅಪಾಯಿಂಟ್ಮೆಂಟ್ ಮಾಡ್ಬೋದು ತಾನೆ. ಎಸ್, ಸೊ ಆ ಅಧಿಕಾರವನ್ನು ಅವರಿಗೆ ಕೊಡಲಾಗುತ್ತೆ. ಈ ಎಲ್ಲ ಆರ್ಟಿಕಲ್ಸ್ ಗಳನ್ನ ನೆನ್ಪಿಟ್ಕೊಳ್ಳಿ, ಬರೆದಿಟ್ಕೊಳ್ಳಿ, ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಈಗ ಬರೋಣ ಡೈರೆಕ್ಟ್ ಆಗಿ ಇಂದಿರಾ ಸಹಾನಿ ಕೇಸ್ ಯಾವ ತರ ಸ್ಟಾರ್ಟ್ ಆಯ್ತು, ಅದರ ಹಿಂದೆ ಏನೆಲ್ಲ ಘಟನೆಗಳು ಆಯ್ತು ಅಂತ ಹೇಳಿ. ಸೊ ನಿಮಗೆ ವಿಡಿಯೋ ನಂಬರ್ 2 ಅಲ್ಲಿ ಹೇಳಿದ್ವಿ ಈ ಕೇಲ್ಕರ್ ಸಮಿತಿಯ ಬಗ್ಗೆ. ಕಾಲೇಕರ್ ಅಥವಾ ಕೇಲ್ಕರ್ ಅಂತ ಹೇಳಿ, ಕಾಲೇಕರ್ ಅಥವಾ ಕೇಲ್ಕರ್ ಸಮಿತಿ ಅಂತ ಹೇಳಿ ಹೇಳ್ತಾರೆ. 1953ರಲ್ಲಿ ಇದನ್ನ ಅಪಾಯಿಂಟ್ಮೆಂಟ್ ಮಾಡಲಾಗುತ್ತೆ. ಇದನ್ನ ದೇಶದ ಮೊಟ್ಟ ಮೊದಲ ಈ ಒಂದು ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಅಂತ ಹೇಳಿ ಕರೀತಾರೆ. ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ, which is the first nation's backward class committee ಅಂತ ಕೇಳ್ತಾರೆ. ಕಾಲೇಕರ್ ಸಮಿತಿ which is appointed in 1953. So 1953 ಅಲ್ಲಿ ಏನು ಅಪಾಯಿಂಟ್ ಆಗಿದ್ರು ಈ ಕಾಲೇಕರ್ ಅವರು, ದೇಶದ ಉದ್ದಗಲಕ್ಕೂ ಓಡಾಡಿ ಏನ್ ಮಾಡ್ತಾರೆ, ಈ ಒಂದು ಹಿಂದುಳಿದ ವರ್ಗಗಳು ಅಂತ ನಾವೇನ್ ಹೇಳ್ತೇವೆ ಆಯ್ತಾ, ಎಸ್ಪೆಷಲಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಎಜುಕೇಶನಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ನಾವೇನ್ ಕರಿತೇವೆ. ಸೊ ಅದರ ಏನ್ ಮಾಡ್ತಾರೆ, ಸರ್ವೆಯನ್ನ ಮಾಡಿಕೊಂಡು ತಮ್ಮ ರಿಪೋರ್ಟ್ ಅನ್ನ 1955ರ ವೇಳೆಗೆ ಸಬ್ಮಿಷನ್ ಅನ್ನ ಮಾಡ್ತಾರೆ. ಆ ರಿಪೋರ್ಟ್ ಅಲ್ಲಿ ಏನು ಇರುತ್ತೆ ಅಂತೇಳಿ ನಿಮಗೆ ಹೇಳೋದಾದ್ರೆ ಎರಡೇ ಮಾತಲ್ಲಿ ನೋಡಿ, ಅವ್ರು ಹೇಳ್ತಾರೆ ದೇಶದಲ್ಲಿ 2399 ಬ್ಯಾಕ್ವರ್ಡ್ ಗ್ರೂಪ್ಗಳಿದಾವೆ, ಹಿಂದುಳಿದ ಗುಂಪುಗಳಿದಾವೆ. ಅದರಲ್ಲೂ ಬಹಳ ಮುಖ್ಯವಾಗಿ ಅತಿ ಹಿಂದುಳಿದ ಅಂತ 837 ಓಕೆ ಆಯ್ತಾ, ಡೀಪ್ಲಿ ಬ್ಯಾಕ್ವರ್ಡ್ ಅಂತ ನಾವು ಹೇಳ್ಬೋದು, ಅಷ್ಟು ಬ್ಯಾಕ್ವರ್ಡ್ ಇದಾರೆ ಅಂತ ಹೇಳಿ ಅವರು ಹೇಳ್ತಾರೆ. ಯಾರು? ಕಾಲೇಕರ್ ಸಮಿತಿ. ಈ ಕಾಲೇಕರ್ ಸಮಿತಿಯನ್ನ ಏನು, ಕಾಲೇಕರ್ ಸಮಿತಿಯ ರಿಪೋರ್ಟ್ ಅನ್ನ ಆವಾಗಿನ ಸರ್ಕಾರ ಏನಿರುತ್ತೆ ಒಪ್ಕೊಳ್ಳಲ್ಲ. Because ಅವ್ರೇನ್ ಮಾಡ್ಬೇಕಾಗಿರುತ್ತೆ ಅಂತೆ, ಈ ಒಂದು ಕ್ಯಾಸ್ಟ್ಲೆಸ್ ಸೊಸೈಟಿಯನ್ನ ನಾವು ಮಾಡ್ತಾ ಇದ್ದೇವೆ, ಕ್ಯಾಸ್ಟ್ಲೆಸ್ ಸೊಸೈಟಿಯ ಕಡೆ ನಾವು ಹೋಗ್ಬೇಕು. ಬಟ್ ನೀವೇನ್ ಹೇಳ್ತಾ ಇದ್ದೀರಾ, ಜಾತಿ ಆಧಾರದ ಮೇಲೆ ರಿಸರ್ವೇಶನ್ ಕೊಡಬೇಕು ಅಂತ ನೀವು ಹೇಳ್ತಾ ಇದ್ದೀರಾ, ನಾವ್ ಇದನ್ನ ಒಪ್ಪೋದಿಲ್ಲ ಅಂತ ಹೇಳಿ ಅದನ್ನ ಡೆಲೀಟ್ ಮಾಡಲಾಗತ್ತೆ. ಓಕೆ, ಸೊ ಈ ತರ ಏನಾಗುತ್ತೆ, ಕಾಲೇಕರ್ ಸಮಿತಿ ಶಿಫಾರಸುಗಳನ್ನ ಒಪ್ಕೊಳ್ಳೋದಿಲ್ಲ. ಸರಿನಾ ಫ್ರೆಂಡ್ಸ್? ಓಕೆ, ಅದಾಗಿ ಸ್ವಲ್ಪ ದಿನಗಳಾದ ಮೇಲೆ ಏನು ಅವಾಗಿನ ಮೈಸೂರು ರಾಜ್ಯ ಅಂತ ನಮ್ಮ ಕರ್ನಾಟಕವನ್ನು ಕರಿತಾ ಇದ್ವಿ 1962 ವೇಳೆಗೆ, ಅದರಲ್ಲಿ 68% ರಿಸರ್ವೇಶನ್ ಅನ್ನ ಕೊಡಲಾಗಿತ್ತು. ರಿಸರ್ವೇಶನ್ ವ್ಯವಸ್ಥೆ ಯಾವ ತರ ಇತ್ತು ಅವಾಗ? 68% ರಿಸರ್ವೇಶನ್ ಇತ್ತು. ನೋಡಿ, ಯಾವಾಗಿಂದ ನಾವು ಮಾತನಾಡ್ತಾ ಇದ್ದೇವೆ, 62ರದ್ದು, ಸಾರಿ 1962ದು 68% ಮೀಸಲಾತಿ ಇತ್ತು ಅವಾಗ. ಅದು ಯಾವ ಯಾವ ಆಧಾರದ ಮೇಲೆ ಕೊಟ್ಟಿದ್ರಂತೆ? ಪ್ಯೂರ್ಲಿ ಜಾತಿ ಆಧಾರದ ಮೇಲೆ ಕೊಡಲಾಗಿರುವಂತ ವ್ಯವಸ್ಥೆ. ಈ ಜಾತಿ ಬಂತು ಅಂದ್ರೆ ಇಷ್ಟು ಪರ್ಸೆಂಟೇಜ್ ರಿಸರ್ವೇಶನ್, ಈ ತರ ವ್ಯವಸ್ಥೆ ಇತ್ತಲ್ಲಿ. ಸೊ ಇದನ್ನ ಚಾಲೆಂಜ್ ಮಾಡ್ತಾರೆ MR Balaji ಅಂತ ಹೇಳಿ, ಆಯ್ತಾ. ಇದರ ವಿರುದ್ಧ ಚಾಲೆಂಜ್ ಮಾಡ್ಕೊಂಡು ಏನ್ ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ, 50% ರಿಸರ್ವೇಶನ್ ಅದು ಲಾಸ್ಟ್ ಆಗಿರ್ಬೇಕು, ಯಾವುದೇ ಕಾರಣಕ್ಕೂ ಮತ್ತೆ ಅದು ದಾಟಿ ಹೋಗ್ಬಾರ್ದು, because ಎಲ್ಲರಿಗೂ ಸ್ಥಾನಮಾನ ಸಿಗ್ಬೇಕಲ್ವಾ, ಆ ತರ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತನ್ನ ಅಭಿಪ್ರಾಯವನ್ನ, ಜಡ್ಜ್ಮೆಂಟ್ ಅನ್ನ ಕೊಡುತ್ತೆ. ಯಾವಾಗ? 1962 ಅಲ್ಲಿ. ಸರ್, ಇದನ್ನೆಲ್ಲ ನಮ್ಗೆ ಯಾಕೆ ಹೇಳ್ತಾ ಇದ್ದೀರಾ ಅಂತ ಹೇಳಿ ನೋಡೋದಾದ್ರೆ, ನೋಡಿ ಇದೆಲ್ಲ ಅರ್ಥ ಆಯ್ತು ಅಂತಂದ್ರೆ ಇಂದಿರಾ ಸಹಾನಿ ಕೋರ್ಟ್ ಕೇಸ್ ನಿಮ್ಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ friends, okay, I hope ನಿಮ್ಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, 1976ರ ವೇಳೆಗೆ ಏನ್ ಮಾಡ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಇನ್ನೊಂದು ಇದೇ ತರ ಪ್ರಕರಣ ಬರುತ್ತೆ ಸುಪ್ರೀಂ ಕೋರ್ಟ್ ನ ಮುಂದೆ. ಅದು ಎಸ್ಪೆಷಲಿ ಕೇರಳ ಸರ್ಕಾರದ NM Thomas ಅಂತ ಏನು ಇದ್ದಾರೆ ವ್ಯಕ್ತಿ, ಅವರು ಮತ್ತೆ ಯೂನಿಯನ್ ಆಫ್ ಇಂಡಿಯಾ ಕೇಸ್ ಅಂತೇಳಿ ಹೇಳ್ತಾರೆ ಇದನ್ನ. ಸೊ ಅಲ್ಲಿ ಸುಪ್ರೀಂ ಕೋರ್ಟ್ ಆಯ್ತಾ ನೋಡಿ ಏನಂತ ನೋಡಿ ಮೇಲೆ ಏನಂತ ಹೇಳಿತ್ತು, 1962ರ ಮೈಸೂರು ರಾಜ್ಯದ ಒಂದು ಜಾತಿ ಮೀಸಲಾತಿ ವ್ಯವಸ್ಥೆಯ ಬಗ್ಗೆ 50% ಮೀರಬಾರ್ದು ಅಂತ ಹೇಳಿತ್ತು. ಬಟ್ ಇಲ್ಲಿ 50% ಮೇಲೆ ಕೊಡಬಹುದು ಅಂತೇಳಿ ಅದು ಹೇಳುತ್ತೆ. ನೋಡಿ ಎಷ್ಟೊಂದು ಆಯ್ತಾ, ಈ ಒಂದು ಖೇವೋಸ್ ಅಂದ್ರೆ ಏನು, ಗಲಿಬಿಲಿ ಆಗಿರುವಂತಹ ಒಂದು ಜಡ್ಜ್ಮೆಂಟ್ಗಳು ಬರ್ತಾ ಇದಾವೆ. 76ರಲ್ಲಿ ಯಾವ ತರ ಬಂತು, 62ರಲ್ಲಿ ಯಾವ ತರ ಬಂತು, 53ರಲ್ಲಂತೂ ಈ ರಿಪೋರ್ಟ್ ಅನ್ನು ಒಪ್ಕೊಳ್ಳೇ ಇಲ್ಲ, ಜಾತಿ ಆಧಾರಿತ ಮೀಸಲಾತಿ ಬೇಡ ಅಂತ ಕೈ ಬಿಟ್ರು. ಓಕೆ, ಸೊ ಈ ತರ ಕನ್ಫ್ಯೂಷನ್ ಏನಾಗುತ್ತೆ, ಸ್ಟಾರ್ಟ್ ಆಗುತ್ತೆ. ಸರ್ನ ನೋಡಿ, ನಿಮಗೂ ಕನ್ಫ್ಯೂಷನ್ ಆಯ್ತು, ಅವಾಗಿನ ಆಯ್ತಾ ಕಾನೂನು ಪಂಡಿತರಿಗೆ ನೋಡಿ ಅಷ್ಟು ಕನ್ಫ್ಯೂಷನ್ ಆಗಿರ್ಬೋದು, ರೈಟ್. ಅದಾದ್ಮೇಲೆ ಮಂಡಲ್ ಕಮಿಷನ್ ಅಂತ ಬರುತ್ತೆ. ಇದರ ಬಗ್ಗೆ ಎರಡನೇ ವಿಡಿಯೋದಲ್ಲಿ ನಾವು ಆಲ್ರೆಡಿ ಡೀಟೇಲ್ ಆಗಿ ವಿಡಿಯೋವನ್ನು ಮಾಡಿದ್ದೇವೆ, ಹೋಗಿ ನೋಡ್ಕೊಳ್ಳಿ. ಈ ವಿಡಿಯೋ ನೋಡಿ ಆದ್ಮೇಲೆ ಏನ್ ಮಾಡ್ತಾರೆ, ಅವಾಗಿನ ಜನತಾ ಸರ್ಕಾರ, I think Morarji Desai ಅವ್ರು ಏನ್ ಮಾಡ್ತಾರೆ, 1979ರ ವೇಳೆಗೆ MP ಇರ್ತಾರೆ ಒಬ್ರು, BP Mandal ಅಂತ ಹೇಳಿ ಒಬ್ಬ MP ಇರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ, ಸರಿನಾ, ದೇಶದ ಎರಡನೇ ಹಿಂದುಳಿದ ವರ್ಗಗಳ ಸಮಿತಿ ಅಂತ ಹೇಳಿ ಅವರು ಮಾಡ್ತಾರೆ. Second Backward Classes Committee of India ಅಂತ ಹೇಳಿ ನೇಮಕವನ್ನ ಮಾಡ್ತಾರೆ. ಅದರ ಅಧ್ಯಕ್ಷರು ಯಾರಾಗಿರ್ತಾರೆ? ಮಂಡಲ್ ಅಂತ ಹೇಳಿ ಇರ್ತಾರಲ್ವ, BP Mandal ಅವರು. ಅವ್ರು ಯಾರು? ಒಬ್ಬ MP ಅವರು. ಸೊ ಇವ್ರೇನ್ ಮಾಡ್ತಾರೆ, 1979ರ ಜನವರಿಯಲ್ಲಿ ಅಪಾಯಿಂಟ್ ಆಗ್ತಾರೆ. 1980ರ ಡಿಸೆಂಬರ್ನ ವೇಳೆಗೆ ತಮ್ಮ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡ್ತಾರೆ. ಅದರಲ್ಲಿ ಏನಂತ ಹೇಳ್ತಾರೆ ಅಂತ ಹೇಳಿ ನೋಡೋದಾದ್ರೆ, ನಮ್ಮ ದೇಶದಲ್ಲಿ ಸರಿಸುಮಾರು 3743 ಹಿಂದುಳಿದ ವರ್ಗಗಳ ಗುಂಪಿದೆ ಅಂತೇಳಿ ಹೇಳ್ತಾರೆ. ಓಕೆ, ಸೋಷಿಯಲಿ ಎಜುಕೇಶನಲಿ ಬ್ಯಾಕ್ವರ್ಡ್ ಗ್ರೂಪ್ಗಳು ಎಷ್ಟಿದಾವೆ? 3743 ಗುಂಪುಗಳಿದಾವೆ. ಅದನ್ನ ಅವರು ಯಾವ ರಿಪೋರ್ಟ್ ಮೇಲೆ ರೆಡಿ ಮಾಡಿರ್ತಾರಂತೆ? 1971ರ ಒಂದು ಏನು ಜನಗಣತಿ ನಡೆಯುತ್ತೆ, ಸೆನ್ಸಸ್ ನಡೆಯುತ್ತೆ, ಅದರ ಆಧಾರದ ಮೇಲೆ. ಸೊ ಹಾಗಾಗಿ ಅವರ ವಾದ ಏನಾಗಿರುತ್ತೆ, ಇವರು 3743 ಗುಂಪುಗಳೇನಿದಾವೆ, ಇದು ದೇಶದ 50%ಗಿಂತ ಜಾಸ್ತಿನೇ ಇದ್ದಾರೆ. ಯಾರು? OBC ಅವರು. ಸೊ ಹಾಗಾಗಿ 50% ರಿಸರ್ವೇಶನ್ ಇವರಿಗೆ ಕೊಡಬೇಕು, ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಂದು 27% ರಿಸರ್ವೇಶನ್ ಆದ್ರೂ ಕೊಡಿ ಅಂತೇಳಿ ಹೇಳ್ತಾರೆ. ಯಾಕೆ ಸರ್ 27 ಕೊಡಬೇಕು, ಜಾಸ್ತಿ ಕೊಡಕ್ಕಾಗಲ್ವಾ? ನೋಡಿ, ಸುಪ್ರೀಂ ಕೋರ್ಟ್ನ ಆರ್ಡರ್ ಇದೆ, ಯಾವುದೇ ಕಾರಣಕ್ಕೂ ಮೀಸಲಾತಿ ಏನಾಗಿರಬಾರ್ದು, 50%ಗಿಂತ ಜಾಸ್ತಿ ಹೋಗ್ಬಾರ್ದು ಅಂತ ಹೇಳಿ ಅದು ನಿರ್ದೇಶನವನ್ನು ಕೊಟ್ಟಿತ್ತು. ನಾವು ಮೇಲೆ ಹೇಳಿದ್ವಲ್ವಾ? ಎಸ್, ಓಕೆ. ಸೊ ಅದಾದ್ಮೇಲೆ ಏನಾಯ್ತು ಅಂತ ಹೇಳಿ ನೋಡೋದಾದ್ರೆ, ಓಕೆ, ಇನ್ನೇನು ಆ ಕಮಿಟಿಗೆ ಅಂಕಿತ ಬೀಳಬೇಕು, ಅಷ್ಟರಲ್ಲೇ ಸರ್ಕಾರ ಬಿದ್ದು ಹೋಗಿರುತ್ತೆ. ನೆಕ್ಸ್ಟ್ ಸರ್ಕಾರ 1990ರಲ್ಲಿ, ಆಯ್ತಾ, 1990s ವೇಳೆಗೆ ಅವಾಗಿನ ಏನು ಪ್ರೈಮ್ ಮಿನಿಸ್ಟರ್ ಇರುವಂತಹ VP Singh ಅಂತ ಬರ್ತಾರೆ. ಓಕೆ, I think Janata ಸರ್ಕಾರ ಅವ್ರದ್ದು, ಆಯ್ತಾ, ಜನತಾ ಸರ್ಕಾರ. ಸೊ ಅವ್ರೇನ್ ಮಾಡ್ತಾರೆ, ಏನು BP Mandal ಅವರ ಕಮಿಟಿ ಇತ್ತಲ್ವಾ, 27% OBCಗೆ ರಿಸರ್ವೇಶನ್ ಅಂತ ಹೇಳಿ ಗೊತ್ತಲ್ವಾ ನಿಮಗೆ, 27% ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿ BP Mandal ಹೇಳಿತ್ತು ತಾನೆ, ಯಾರಿಗೆ? ಇತರೆ ಹಿಂದುಳಿದ ವರ್ಗಗಳಿಗೆ ಕೊಡಬೇಕು ಅಂತ ಹೇಳಿತ್ತು ತಾನೆ. ಎಸ್, ಅದ್ರ ಜೊತೆಗೆ ಇವ್ರೇನ್ ಮಾಡ್ತಾರೆ, ಸ್ವಲ್ಪ 10% ಎಕ್ಸ್ಟ್ರಾವನ್ನ ಆಡ್ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ತಮ್ಮದೇ ಆಗಿರುವಂತಹ ಒಂದು ಹೊಸ ಒಂದು ಮೀಸಲಾತಿ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ಎಕನಾಮಿಕಲಿ ವೀಕರ್ ಸೆಕ್ಷನ್ EWS ಅಂತ ನಾವು ಇವತ್ತು ನಾವೇನ್ ಮಾತನಾಡ್ತಾ ಇದ್ದೇವೆ, ಅದರ ಜನ್ಮವನ್ನ 1990ರಲ್ಲಿ VP Singh ಅವರು ಕೊಡ್ತಾರೆ. ಸರಿನಾ? ನೋಡಿ, ಇವರ ವರದಿ 10% EWS ಜೊತೆ ಜೊತೆಗೆ OBC ಅನ್ನ ನಾವು 27% ರಿಸರ್ವೇಶನ್ ಅನ್ನ ಜಾರಿಗೆ ತರ್ತಾ ಇದ್ದೇವೆ ಅಂತ. ಸರಿನಾ ಫ್ರೆಂಡ್ಸ್? ಓಕೆ, ಸೊ ಇದು ಯಾವಾಗ ಆಯ್ತು? ದೇಶಾದ್ಯಂತ ಏನ್ ನಡೀತು? ಗಲಭೆಗಳು ನಡೀತು, ಕೋಲಾಹಲಗಳು ನಡೀತು, ಸಿಕ್ಕಾಪಟ್ಟೆ ಜನ ಆಯ್ತಾ ಈ ಗಲಭೆಗಳಲ್ಲಿ ತಮ್ಮ ಪ್ರಾಣವನ್ನು ಕಳ್ಕೊಳ್ತಾರೆ. EWS ಬರಬಾರ್ದು ಅಥವಾ OBCಗೆ 27% ಬರಬಾರ್ದು ಅಂತ ಹೇಳಿ ಕೆಲವೊಂದು ಇನ್ನೊಂದ್ ಕಡೆ ಬರ್ಲಿ ಅಂತ ಹೇಳಿ ಈ ತರ ಆಯ್ತಾ. ರಿಸರ್ವೇಶನ್ ಏನಾಗುತ್ತೆ, ಇಡೀ ದೇಶಾದ್ಯಂತ ಒಂದು ಗಲಭೆಗೆ ಕಾರಣ ಆಗತ್ತೆ. ಅದು ಎಸ್ಪೆಷಲಿ ನಾವು ಈ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ವಿ ಏನಂತ ಹೇಳಿ, ಎಸ್ಪೆಷಲಿ ನಾರ್ತ್ ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ಗಲಭೆ ಆಗುತ್ತೆ ಇದ್ರ ಮೇಲೆ, ಯಾವ್ದ್ರ ಮೇಲೆ, ಮೀಸಲಾತಿ ಮೇಲೆ, ಎಸ್ಪೆಷಲಿ EWS ಮೇಲೆ. ಬಟ್ ಎನಿ how ಏನು 1990ರ ವೇಳೆಗೆ ಮತ್ತೆ ಸರ್ಕಾರ ಬದಲಾಗುತ್ತೆ. ಅವಾಗ ಕಾಂಗ್ರೆಸ್ನ ಸರ್ಕಾರ ಬರುತ್ತೆ ಮತ್ತೊಂದ್ಸಲ. 1991 ಟೈಮ್ ಅದು, ಯಾವಾಗ 91-92 ಟೈಮಲ್ಲಿ ಅವಾಗಿನ PV Narasimha Rao ಅವರು ಏನ್ ಮಾಡ್ತಾರೆ, 27% OBC reservation ನಾವು ಅದೇ ತರ ಉಳಿಸ್ಕೊಳ್ತೇವೆ, ಜೊತೆಗೆ EWS ನಾವು ಸಪೋರ್ಟ್ ಮಾಡ್ತೇವೆ ಅಂಡ್ ನಾವು ಅದನ್ನ ಜಾರಿಗೆ ತರ್ತೇವೆ ಅಂತ ಹೇಳಿ ಅವರು ತಮ್ಮ ಅಭಿಪ್ರಾಯವನ್ನ ಮಂಡಿಸ್ತಾರೆ ಆಸ್ಪಿರೆಂಟ್ಸ್. ಸರ್ನಾ ಫ್ರೆಂಡ್ಸ್? ಸೊ ಈ ತರ ನೋಡಿ ಎಷ್ಟೊಂದು ಕನ್ಫ್ಯೂಷನ್ ಇದೆ ಈ ಒಂದು ರಿಸರ್ವೇಶನ್ ಬಗ್ಗೆ ಅಂತ ಹೇಳಿ. ಸೊ ಇದನ್ನೆಲ್ಲ ನೋಡಿದಂತಹ ಏನು ಜರ್ನಲಿಸ್ಟ್ ಕಮ್ ಅಡ್ವೊಕೇಟ್ ಅವ್ರು ಏನಿರ್ತಾರೆ, ಶ್ರೀಮತಿ ಇಂದಿರಾ ಸಹಾನಿ ಮೇಡಮ್ ಅವ್ರು ಏನ್ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸನ್ನ ಫೈಲ್ ಮಾಡ್ತಾರೆ. ಸರಿನಾ? ಯಾವ ತರ ರಿಸರ್ವೇಶನ್ ಕೊಡಬೇಕು, ಏನಿದು ಆಕ್ಚುಲಿ ಇಷ್ಟೊಂದು ಗಲಿಬಿಲಿ ಅಥವಾ ಇಷ್ಟೊಂದು ಕನ್ಫ್ಯೂಷನ್ ಯಾಕೆ ಆಗ್ತಾ ಇದೆ, ಇದಕ್ಕೇನೋ ಒಂದು ಅಂತಿಮ ಏನು ಪರಿಹಾರ ಇಲ್ವಾ ಅಂತೇಳಿ. ಸೊ ಹಾಗಾಗಿ ಇದನ್ನೇನಂತ ಕರೀತಾರೆ, Indira Sawhney versus Union of India case ಅಂತೇಳಿ ಹೇಳ್ತಾರೆ. ನೋಡಿ, ಈ ಕೇಸಿಗೆ ಬರ್ಬೇಕಂದ್ರೆ ಇಷ್ಟೆಲ್ಲ ನಿಮ್ಗೆ ಹೇಳ್ಬೇಕಾಯ್ತು ನಾವು, ಸರಿನಾ? I hope ನಿಮಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ದಯಮಾಡಿ ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಸೊ ಇದನ್ನ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತ ಕರೀತಾರೆ. ಓಕೆ, ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತ ಕರೀತಾರೆ. ಹಾಗೇನೆ ನೋಡ್ತಾ ಇರ್ಬೋದು. ಹಾಗಾದ್ರೆ ಜಡ್ಜ್ಮೆಂಟ್ ಏನ್ ಬಂತು ಸರ್ ಅಂತ ಹೇಳಿ ನೋಡೋದಾದ್ರೆ ನೋಡಿ, ಈ ಜಡ್ಜ್ಮೆಂಟ್ ನ ಪ್ರಮುಖ ಲಕ್ಷಣಗಳನ್ನು ಹೇಳೋದಾದ್ರೆ 9 ಜನ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರು ಏನ್ ಮಾಡ್ತಾರೆ, ಈ ಒಂದು ಜಡ್ಜ್ಮೆಂಟ್ ಸಲುವಾಗಿ ಕೂಡ್ತಾರೆ. ಯಾವಾಗ ಅಂತ ಹೇಳಿ ನೋಡೋದಾದ್ರೆ ಈ ಜಡ್ಜ್ಮೆಂಟ್ ಯಾವಾಗ ಪಾಸ್ ಆಗುತ್ತೆ, ನವೆಂಬರ್ 16ನೇ ತಾರೀಕು. ಓಕೆ, ನವೆಂಬರ್ 16ನೇ ತಾರೀಕು 1992ದಲ್ಲಿ. ಸರ್ನಾ ಫ್ರೆಂಡ್ಸ್? ಓಕೆ, 9 ಜನ ಜಡ್ಜ್ಗಳು, ಸುಮಾರು 6:3 ಅಂತ ಹೇಳಿ ಹೇಳ್ತಾರೆ. 6:3 ಒಂದು ಅನುಪಾತದಲ್ಲಿ ಈ ಜಡ್ಜ್ಮೆಂಟ್ ಪಾಸ್ ಆಗುತ್ತೆ, ಎಕ್ಸಾಮ್ಗಳಲ್ಲಿ ಕೇಳಲಾಗುತ್ತೆ. ಓಕೆ, ಸೊ ಹಾಗಾದ್ರೆ ಈ ಒಂದು ಜಡ್ಜ್ಮೆಂಟ್ ಅಲ್ಲಿ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತ ನಾವೇನ್ ಕರಿತೇವೆ, ಸೊ ಇದರಲ್ಲಿ ಏನೇನು ನಿರ್ಧಾರಕ್ಕೆ ಬರಲಾಯಿತು ಇಂದಿರಾ ಸಹಾನಿ ಕೇಸಲ್ಲಿ, ಆಯ್ತಾ? ಎಷ್ಟು ಪರ್ಸೆಂಟ್ ರಿಸರ್ವೇಶನ್ ಕೊಡಬೇಕು, EWS ಏನಾದ್ರು ಜಾರಿಗೆ ಬಂತ, ಏನಾಯ್ತು ಇದ್ರ ಕತೆ ನೋಡಿ. OBCಗೆ ಮೀಸಲಾತಿ ಕೊಡಬೇಕು ಎನ್ನುವಂತಹ ನಿರ್ಧಾರ ಬಂತು ಇದರಲ್ಲಿ. ಇದರಲ್ಲಿ ಈ ಒಂದು Indira Sawhney versus Union of India ಎನ್ನುವಂತಹ ಕೋರ್ಟ್ ಕೇಸ್ ಏನಿತ್ತು ಅದರಲ್ಲಿ ಮೊಟ್ಟ ಮೊದಲ ನಿರ್ಧಾರ ಏನ್ ಮಾಡಿದ್ರು, OBC other backward ಕ್ಲಾಸಸ್ಗೆ ಏನ್ ಮಾಡ್ಬೇಕು, ನೀವೆಲ್ಲ ಮೀಸಲಾತಿಯನ್ನ ಕೊಡ್ಬೇಕಾಗತ್ತೆ. ಹಾಗಾದ್ರೆ ಈ ಒಂದು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲಿ ಕೇವಲ ಹಿಂದೂಗಳು ಮಾತ್ರ ಇದ್ರ, ಹಿಂದೂ ಕಮ್ಯುನಿಟಿ ಮಾತ್ರ ಇತ್ತ? ಇಲ್ಲ, ಇದ್ರ ಜೊತೆ ಜೊತೆಗೇನೆ ಅಲ್ಪಸಂಖ್ಯಾತ ಕಮ್ಯುನಿಟೀಸ್ಗಳು ಬಂದಿತ್ತು. ಮುಸ್ಲಿಂ ಕಮ್ಯುನಿಟಿಗಳಾಗಿರ್ಬೋದು, ಜೈನ್ ಕಮ್ಯುನಿಟಿ ಆಗಿರ್ಬೋದು, ಕ್ರಿಶ್ಚಿಯನ್ ಕಮ್ಯುನಿಟಿ ಆಗಿರ್ಬೋದು, ಬುದ್ಧಿಸಂ ಕಮ್ಯುನಿಟಿ ಆಗಿರ್ಬೋದು. ಸೊ ಅಲ್ಪಸಂಖ್ಯಾತ ಕಮ್ಯುನಿಟೀಸ್ ಗಳನ್ನು ಹಿಡ್ಕೊಂಡು ಹಿಂದೂ ಕಮ್ಯುನಿಟೀಸ್ ಏನೇನಿತ್ತು ಅದರಲ್ಲಿ ಯಾರ್ಯಾರು ಸೋಷಿಯಲಿ, ಸಾಮಾಜಿಕವಾಗಿ, ಎಜುಕೇಶನಲಿ ಬ್ಯಾಕ್ವರ್ಡ್ ಇದ್ರು ಅವರಿಗೆ ಉದ್ಯೋಗಗಳಲ್ಲಿ, ಶೈಕ್ಷಣಿಕಗಳಲ್ಲಿ ಮೀಸಲಾತಿಯ ವ್ಯವಸ್ಥೆಯನ್ನು ಕೊಡುವಂತಹ ವ್ಯವಸ್ಥೆ ಜಾರಿಗೆ ಬಂತು. ಸೊ ಸುಪ್ರೀಂ ಕೋರ್ಟ್ ಓಕೆ ಅಂತ ಹೇಳಿತು. ಎಷ್ಟು ಪರ್ಸೆಂಟ್ ಕೊಡಬೇಕು ಅಂತ ಹೇಳಿತು? ಅದು 27% ಕೊಡಬೇಕು ಅಂತ ಹೇಳಿತು. ಎಲ್ಲಾ ಗುಂಪುಗಳಿಗೆ ಹೇಳಿದ್ವಲ್ವ, 3,500 ಗುಂಪಿತ್ತು ಅಂತ ಹೇಳಿದ್ವಿ ತಾನೆ? ಎಸ್, ಅದಕ್ಕೆ. ಹಾಗೇನೆ ಬಹಳ ಮುಖ್ಯವಾಗಿ ಎಕ್ಸಾಮ್ ಅಲ್ಲಿ ಕೇಳಲಾಗತ್ತೆ, ಬರೀ ಹಿಂದೂಗಳು ವರ್ಗಗಳಿಗೆ ಕೊಟ್ರ ಇಲ್ಲ, ಅಲ್ಪಸಂಖ್ಯಾತರ ಗುಂಪುಗಳು ಇದರಲ್ಲಿ ಸೇರ್ಕೊಂಡಿತ್ತು. ಇದರಲ್ಲಿ SC BC ಅಲ್ಲಿ ಮಂಡಲ್ ಕಮಿಷನ್ ಓಕೆ ಆಯ್ತು, ರಿಪೋರ್ಟ್ ಓಕೆ ಆಯ್ತು. ಓಕೆ, ಎರಡನೇ ಜಡ್ಜ್ಮೆಂಟ್ ಏನ್ ಬಂತು ಅಂತ ಹೇಳಿ ನೋಡೋದಾದ್ರೆ EWS economically weaker section ಎನ್ನುವಂತಹ ಒಂದು ಮೀಸಲಾತಿ ಇತ್ತು, ಅದು ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಿತು. ಯಾಕಂತ ಹೇಳಿ ನೋಡೋದಾದ್ರೆ ಸೋಷಿಯಲಿ ಎಜುಕೇಶನಲಿ ಬ್ಯಾಕ್ವರ್ಡ್ ಮಾತ್ರ ನಾವು ಕನ್ಸಿಡರ್ ಮಾಡ್ತೇವೆ ಹೊರತು ಆರ್ಥಿಕವಾಗಿ ಶೋಷಿತರಿಗೆ ಸಂವಿಧಾನದಲ್ಲಿ ಮೀಸಲಾತಿ ಕೊಡಬೇಕು ಅಂತ ಮೆನ್ಷನ್ ಇಲ್ಲ. ಸೊ ಹಾಗಾಗಿ ನಾವು ಏನ್ ಮಾಡಕ್ಕಾಗಲ್ಲ, EWS ನ ಕೊಡೋದಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿನಾ ಫ್ರೆಂಡ್ಸ್? ಸೊ ಈ ತರ ಏನಾಗಲ್ಲ, EWS ಏನಾಗಲ್ಲ, ಪಾಸ್ ಆಗಲ್ಲ ಅಥವಾ ಜಾರಿಗೆ ಬರೋದಿಲ್ಲ ಅವಾಗ. ಸರಿನಾ ಫ್ರೆಂಡ್ಸ್? ಓಕೆ. ಹಾಗೇನೆ 27% ರಲ್ಲಿ ಏನು OBCಗೆ 27% ಇದೆ ಅಲ್ವಾ, ಅದರಲ್ಲಿ ಕ್ರೀಮಿ ಲೇಯರ್ ಇರಬೇಕು ಅಂತೇಳಿ ಡಿಸೈಡ್ ಮಾಡಲಾಗುತ್ತೆ. ಕೆನೆ ಪದರ ನೀತಿ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಏನಂತ ಹೇಳ್ತಾರೆ? ಕೆನೆ ಪದರ ನೀತಿ ಇರಬೇಕು ಅಂತ ಹೇಳ್ತಾರೆ. ಏನಿದು ಕೆನೆ ಪದರ ನೀತಿ, ಕ್ರೀಮಿ ಲೇಯರ್ ಅಂದ್ರೆ ಏನು? ಯಾರ ಮಕ್ಕಳು ದೊಡ್ಡ ದೊಡ್ಡ ಹುದ್ದೆಯ ತಂದೆ ತಾಯಿಗಳಿರ್ತಾರೆ. ಫಾರ್ ಎಕ್ಸಾಂಪಲ್, ಒಬ್ಬ ಚೈಲ್ಡ್ ಇದ್ದಾರೆ, ಮಗು ಇದ್ದಾರೆ ಅಂತಂದ್ರೆ, ಅಥವಾ ವಿದ್ಯಾರ್ಥಿ ಇದ್ದಾನೆ ಅಂತಂದ್ರೆ, ಅವರ ತಂದೆ ದೊಡ್ಡ ಹುದ್ದೆಯಲ್ಲಿದ್ದಾರೆ, A ಮತ್ತೆ B group ಅಲ್ಲಿ ಇದ್ದಾರೆ, ಸಿಕ್ಕಾಪಟ್ಟೆ ಸ್ಯಾಲರಿ ಇದೆ ಅವರ ತಂದೆ ತಾಯಿಗಳಿಗೆ. ಅಥವಾ ಯಾರ್ದು ಇನ್ಕಮ್ 8 ಲಕ್ಷಕ್ಕಿಂತ ಜಾಸ್ತಿ ಇದೆ, ಆಯ್ತಾ? ಸೊ ಅವ್ರನ್ನ ಈ ಒಂದು OBC ಪಟ್ಟಿಯಿಂದ ಕೈ ಬಿಡಬೇಕು, OBC ಮೀಸಲಾತಿ ಏನ್ ಕೊಡಬೇಕು ಅಂತ ಇದೆ, ಅದರ ಮೀಸಲಾತಿ ಅವರಿಗೆ ಸಿಗಲ್ಲ ಅಂತ ಹೇಳಿ ಡಿಸೈಡ್ ಮಾಡಲಾಗುತ್ತೆ. That is called creamy layer ಅಂತ ಹೇಳ್ತಾರೆ. ಸರಿನಾ? ಎಸ್, ಸರಿನಾ? ಸೊ ಹಾಗಾಗಿ ನೋಡಿ, OBC certificate ತೆಗಿಸ್ಬೇಕಂತಂದ್ರೆ ನಿಮ್ಗೆ ಇನ್ಕಮ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕೇ ಬೇಕಲ್ಲಿ. ಸರಿನಾ? 8 ಲಕ್ಷಕ್ಕಿಂತ ಆದಾಯ ನಿಮ್ದು ಕಮ್ಮಿ ಇತ್ತು ಅಂತಂದ್ರೆ ಮಾತ್ರ ನಿಮ್ಗೆ ಅದು ಸಿಗುತ್ತೆ. ಜೊತೆಗೆ ನಿಮ್ಮ ತಂದೆ ತಾಯಿಗಳು ಎ ಮತ್ತೆ ಬಿ ಗ್ರೂಪ್ ಅಲ್ಲಿ ಇದ್ರೆ, ಅಥವಾ ನಾಳೆ ನೀವೇ ಎ ಮತ್ತೆ ಬಿ ಗ್ರೂಪ್ ಅಲ್ಲಿ, ಓಕೆ ಇದು ಬಿ ಗ್ರೂಪ್ ನೌಕರಿ ಆಯ್ತಾ, ಈ ತರ ಇತ್ತು ಅಂತಂದ್ರೆ ಏನಾಗಲ್ಲ, ಈ ಒಂದು ನಿಮಗೆ ಕೆನೆ ಪದರ ನೀತಿ ಅಪ್ಲೈ ಆಗಿ ನಿಮಗೆ ಈ ರಿಸರ್ವೇಶನ್ ಸಿಗಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ನೆಕ್ಸ್ಟ್, ಹಾಗೇನೆ ಪ್ರಮೋಷನ್ಗಳಿಗೆ ಮೀಸಲಾತಿ ಇಲ್ಲ. ಏನೇ ಇದ್ರೂ ಅದು ಇನಿಷಿಯಲ್ ಅಪಾಯಿಂಟ್ಮೆಂಟ್ಗೆ ಮಾತ್ರ. OBC ಮೀಸಲಾತಿ OBC ಅವರಿಗೆ ಕೇವಲ ಎಂಟ್ರಿ ಆಗೋದಕ್ಕೆ ಮಾತ್ರ, ಒಳಗಡೆ ಮತ್ತೆ ಮೀಸಲಾತಿಗೆಲ್ಲ ಏನಿರೋದಿಲ್ಲ ನಿಮಗೆ, ಈ ಒಂದು ಮೀಸಲಾತಿ ವ್ಯವಸ್ಥೆ ಅಪ್ಲೈ ಆಗೋದಿಲ್ಲ, ಕೇವಲ ಎಂಟ್ರಿಗೆ ಮಾತ್ರ ಅಂತ ಹೇಳಿ. ನೋಟಿಫಿಕೇಶನ್ ಆಗತ್ತಾ? ನೋಟಿಫಿಕೇಶನ್ ಆದ್ಮೇಲೆ ಅಲ್ಲಿ OBC ಅಂತ ಮೆನ್ಷನ್ ಆಗಿರುತ್ತೆ. ಸೊ ಅವಾಗ ಮಾತ್ರ, ಮತ್ತೆ ನೀವು ಅಪಾಯಿಂಟ್ ಆದ್ಮೇಲೆ ಒಳಗಡೆ ಮತ್ತೆ ಪ್ರಮೋಷನ್ಗೆಲ್ಲ ಇದು ಅಪ್ಲೈ ಆಗಲ್ಲ ಅಂತೇಳಿ ಹೇಳುತ್ತೆ. ಯಾವ ಪ್ರಕರಣದಲ್ಲಿ? ಈ ಒಂದು ಇಂದಿರಾ ಸಹಾನಿ ಜಡ್ಜ್ಮೆಂಟ್ ಅಲ್ಲಿ. ಸೊ ಹಾಗಾಗಿ ಇದನ್ನ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತ ಕರೀತಾರೆ. ಹಾಗೇನೆ ಬಹಳ ಮುಖ್ಯವಾಗಿ 50% ರಿಸರ್ವೇಶನ್ ಕ್ಯಾಪ್ ಏನಿತ್ತು ಅದನ್ನ ಹಾಕಲಾಗತ್ತೆ. ಹಾಗೆ 50% ರಿಸರ್ವೇಶನ್ ಯಾವುದೇ ಕಾರಣಕ್ಕೆ ಮೀರಬಾರದು ಅಂತ ಹೇಳಿ ಅಂತಿಮವಾಗಿರುವಂತಹ ನಿರ್ಧಾರವನ್ನ ಮಾಡಲಾಗುತ್ತೆ ಸುಪ್ರೀಂ ಕೋರ್ಟ್ ಕಡೆಯಿಂದ. ಸರಿನಾ ಫ್ರೆಂಡ್ಸ್? ನೋಡಿ, ಇದು ಆಗಿತ್ತು Indira Sawhney versus Union of India court case. ಸರಿನಾ ಫ್ರೆಂಡ್ಸ್? ಎಸ್, ನೋಡ್ತಾ ಇರ್ಬೋದು, ಸರ್ಕಾರಿ ಉದ್ಯೋಗಗಳು ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಒಬಿಸಿಗಳಿಗೆ 50% ರಿಸರ್ವೇಶನ್ ಮೀರುವಂತಿಲ್ಲ. ಹಾಗೆ ಮೀಸಲಾತಿಗಳು ಆರಂಭಿಕ ನೇಮಕಾತಿಗಳಿಗೆ ಮಾತ್ರ ಸೀಮಿತವಾಗಿರುವಂತದ್ದು, ಬಡ್ತಿಗಳಿಗೆ ಇರೋದಿಲ್ಲ. ಈ ತರ ಅನೇಕವಾಗಿರುವಂತಹ ಒಂದು ಈ ಒಂದು ರಿಸರ್ವೇಶನ್ ಪಾಲಿಸಿಗಳನ್ನ ಈ ಒಂದು ಮೀಸಲಾತಿ ಮಾಡಲಾಗುತ್ತೆ ಈ ಒಂದು ಇಂದಿರಾ ಸಾಹನಿ ಕೇಸಲ್ಲಿ. ಸರಿನಾ ಫ್ರೆಂಡ್ಸ್? I hope ನಿಮಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ, ಆಯ್ತಾ? ಇಷ್ಟೊತ್ತು ನಿಮಗೆ ಇಂದಿರಾ ಸಹಾನಿ ಕೋರ್ಟ್ ಕೇಸ್ನ ಮೇಲೆ ಬಹಳಷ್ಟು ಮಾಹಿತಿಗಳು ಲಭ್ಯವಾಗಿದ್ದಾವೆ. ಸೊ ಅದರ ಒಂದು ಶಿಫಾರಸುಗಳು ಸಹ ಗೊತ್ತಾಗಿದೆ. ಸೊ ಇದರ ಮೇಲೆನೆ ನಿಮಗೆ ನಾಳೆ ಎಕ್ಸಾಮ್ ಅಲ್ಲಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಹಾಗೆ ಮುಂಚೆ ಡಿಸ್ಕಸ್ ಮಾಡಿದಂತಹ ಎಲ್ಲಾ ಟಾಪಿಕ್ಸ್ಗಳ ಮೇಲೆ ಈ ಕೇಳ್ಕರ್ ಸಮಿತಿ ಇರ್ಬೋದು, ಹಾಗೆ ಮಂಡಲ್ ಕಮಿಟಿ ಇರ್ಬೋದು, ಹಾಗೇನೆ ಇಂಡಿಯನ್ ಆರ್ಟಿಕಲ್ಸ್ಗಳನ್ನು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ಸ್ಗಳನ್ನ ನಾವೇನು ಡಿಸ್ಕಸ್ ಮಾಡಿದೀವಿ, ಆ ಎಲ್ಲ ಟಾಪಿಕ್ಸ್ಗಳು ನಿಮಗೆ ಈ ವಿಡಿಯೋದಿಂದ ಏನು ಡಿಸ್ಕಸ್ ಆಗಿದೆ, ಖಂಡಿತವಾಗಿಯೂ ನಾಳೆ ಎಕ್ಸಾಮಿಗೆ ಕೇಳ್ತಾರೆ. ಸೊ ಇದಾಗಿತ್ತು Indira Sawhney versus Union of India court case. So final ಆಗಿ 27% OBC ಸಿಗುತ್ತೆ, 10% EWS delete ಆಗುತ್ತೆ, ಹಾಗೆ ಕೆನೆ ಪದರ ನೀತಿ ಜಾರಿಗೆ ಬರುತ್ತೆ, ಪ್ರಮೋಷನ್ಗಳಿಗೆ ಮಾತ್ರ ಮೀಸಲಾತಿ, ಸಾರಿ ಪ್ರಮೋಷನ್ಗಳಿಗೆ ಮೀಸಲಾತಿ ಅನ್ವಯ ಆಗಲ್ಲ, ಮೀಸಲಾತಿ ಏನಿದ್ರು ಕೇವಲ ಅಪಾಯಿಂಟ್ಮೆಂಟ್ಗೆ ಮಾತ್ರ, ಮತ್ತೆ 50% ರಿಸರ್ವೇಶನ್ ಮಾತ್ರ ಕೊಡಬೇಕು, ಯಾರೇ ಆಗಿರ್ಬೋದು, ಅದು 50%ಗಿಂತ ಜಾಸ್ತಿ ಹೋಗಬಾರ್ದು ಎನ್ನುವಂತಹ ಒಂದು ನಿರ್ಧಾರಕ್ಕೆ ಬರಲಾಗುತ್ತೆ. ಸರಿನಾ? I hope ನಿಮಗೆ ಪ್ರತಿಯೊಂದು ನೀಟಾಗಿ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಯಾವ ತರ ಇತ್ತು ಕ್ಲಾಸ್, ಅರ್ಥ ಆಯ್ತಾ ಏನಿಲ್ವಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ thank you for listening. God bless you all.